ನಮಸ್ತೆ, ಇದು Kuberananda layout phase 1, Mysuru, ilavala ಹತ್ರ ಬರುತ್ತೆ. ilavala ಇದು Mysuru to Hunsur highway ಹೋಗುತ್ತಲ್ಲ, ಅಲ್ಲಿಂದ ಜಸ್ಟ್ ಕರೆಕ್ಟಾಗಿ 1 ಕಿಲೋಮೀಟ್ರ್ ಆಗುತ್ತೆ. Kuberananda layout phase 1 ಅಂತ. ಇದು ಬಂದು site number 1013, north facing. Total area ಬಂದು 4924 ಅಡಿ ಬರುತ್ತೆ. ದೊಡ್ಡ ಸೈಟ್ ಇದು, ಆಲ್ಮೋಸ್ಟ್ 5000 ಅಡಿ ಬರುತ್ತೆ. ಈ ಕಲ್ಲಿಂದ ಈ ಕಲ್ಲು, ಲೈಟ್ ಕಂಬ ಇದೆಯಲ್ಲ ಆ ಕಲ್ಲು, ಮತ್ತು ಅಲ್ಲೊಂದು ಕಲ್ಲಿದೆ ನೋಡಿ, ಅದು ಸೌತ್ ಕಡೆಗೆ ಆ ಕಲ್ಲು, ಇಲ್ಲೊಂದು ಕಲ್ಲಿದೆ ಆಯಿತಾ. 4924 ಅಡಿ ಬರುತ್ತೆ. Water tank, box step drainage, ಡಾಂಬರ್ ರೋಡು. ಅಂದರೆ ಈ ಲೈನ್ಗೆ ಡಾಂಬರ್ ಆಗಿಲ್ಲ, ಮೆಟ್ಲಿಂಗ್ ಆಗಿದೆ, ಪಕ್ಕದಲ್ಲಿ ಡಾಂಬರ್ ಆಗಿದೆ. ಮತ್ತು ಪಾರ್ಕ್ಗಳು, UGD ಮತ್ತು ಪವರು ಎಲ್ಲ ಆಗಿವೆ. ಒಂದು ವ್ಯವಸ್ಥಿತವಾದ ಒಂದು ಬಡಾವಣೆ. ಮತ್ತು ಈ ಬಡಾವಣೆಯಲ್ಲಿ ಸುತ್ತ ಲೇಔಟ್ಗಳು ಮನೆಯೆಲ್ಲ ಕಟ್ಟಿದ್ದಾರೆ. ಹೀಗೆ ತಾವು ನೋಡ್ಬೋದು ಮನೆಗಳನ್ನು. ಸೊ ರಸ್ತೆ ಅಳತೆ ಬಂದು 40 ಅಡಿ ಬರುತ್ತೆ. ಎಲ್ಲ ಮೂಲಭೂತ ಸೌಕರ್ಯನ ಒದಗಿಸಿರ್ತಕ್ಕಂಥ ಒಂದು ಸುಂದರವಾದ ಲೇಔಟು. ರಸ್ತೆ ಇದೆ, ಡ್ರೈನೇಜ್ ಇದೆ, UGD ಇದೆ, ಪವರ್ ಇದೆ, ವಾಟರ್ ಇದೆ. ಪಕ್ಕದಲ್ಲಿ 1 ಕಿಲೋಮೀಟ್ರಲ್ಲಿ ದೊಡ್ಡ, ಅದೇ 1 ಕಿಲೋಮೀಟರ್ ilavala ಬರುತ್ತೆ. ಅದೇ ಪಕ್ಕದಲ್ಲಿ ವಾಟರ್ ಟ್ಯಾಂಕ್ ಇದೆ. ಸೊ ವಿಶಾಲವಾದ ರೋಡ್ಗಳು ಮತ್ತು ದೊಡ್ಡ ಸೈಟು. ನಿಮಗೆ ದೊಡ್ಡ ಸೈಟ್ ಬೇಕು ಅಂತಂದರೆ ಆಲ್ಮೋಸ್ಟು ಒಂದು 75 ಅಡಿ ಕಡಿಮೆ ಆಗುತ್ತೆ 5000 ಏರಿಯಾಕ್ಕೆ. ಸೊ ವಿಶಾಲವಾಗಿ ಪ್ಲ್ಯಾನಾಗಿ ಐಡಿಯಾದಲ್ಲಿ ಮನೆ ಕಟ್ಕೋಬೋದು. ಅಲ್ಲಿಗೆ ಡಾಂಬರಾಗಿ ನಿಂತೈತೆ, ಅಲ್ಲಿಂದ ಶಾರ್ಟ್ಲಿ ಆಗುತ್ತೆ.
Site number 113, Kuberananda Layout, phase 1, Ilavala, Mysuru. ಇದೆಲ್ಲ ಪ್ರೈವೇಟ್ ಪ್ರಾಪರ್ಟಿ. ಇದು ಕೂಡ ಮುಂದೊಂದು ದಿನ ಲೇಔಟಾಗಿ ಪರಿವರ್ತನೆ ಆಗುತ್ತೆ. ಸದ್ಯಕ್ಕಿದು ಪಕ್ಕಾ ಡಾಕ್ಯುಮೆಂಟು, ಮೂಡಾ ಖಾತಾ. ಕಾಲ್ ಮಾಡಿ. ನಾನು Udupa, 9901323456. ಜೊತೆಗೆ ಈ Properties Karnataka ಚಾನಲ್ ಮುಖಾಂತರ ತಾವೆಲ್ಲರೂ ಪ್ರಾಪರ್ಟಿಯನ್ನು ಕೊಳ್ಳಬಹುದು ಮತ್ತು ಮಾರಾಟ ಮಾಡಬಹುದು. ಸಂಪರ್ಕಿಸಿ. Thank you.